Hari Om. Welcome to Purity Clarity in Yoga channel. ಮುದ್ರೆಗಳನ್ನ ಮಾಡೋಣ, ಮಾತ್ರೆಗಳನ್ನ ದೂರ ಇಡೋಣ ವಿಭಾಗಕ್ಕೆ ಸ್ವಾಗತ. ಇಂದಿನ ವಿಷಯ ಬಿ ಪಿ. ಈಗಾಗಲೇ ಒಂದು ವಿಡಿಯೋ ಅಪಾನವಾಯು ಮುದ್ರೆ ಹೇಗೆ ಮಾಡಬೇಕು ಅಂತ ಹೇಳಿದ್ದೀನಿ. ಆ ಅಪಾನವಾಯು ಮುದ್ರೆ ನಾನು ಯಾವ ರೀತಿಯಲ್ಲಿ ಹೇಳ್ಕೊಟ್ಟಿದ್ದೀನೋ ಆ ರೀತಿಯಲ್ಲಿ ನೀವು ಮಾಡಿದ್ರೆ ಕಮ್ಮಿ ಆಗುತ್ತೆ, ಕಮ್ಮಿ ಆಗ್ತಾ ಬರುತ್ತೆ. ಆದರೆ ಈಗ ಸಡನ್ನಾಗಿ ಕೆಲವರಿಗೆ ರೈಸ್ ಆಗುತ್ತೆ. ಮೀಟಿಂಗು ಮೀಟಿಂಗಲ್ಲಿ ಏನೋ ಬೇಡದೇ ಇರೋ ವಿಷಯ ಬಂದಾಗ ಬಿ ಪಿ ರೈಸ್ ಆಗುತ್ತೆ, ನಮ್ಗೆ ಗೊತ್ತಾಗುತ್ತೆ. ಕೆಲವರಿಗೆ ಬೆ ಬೆವರುತ್ತೆ, ಮುಖ ಕೆಂಪಾಗುತ್ತೆ, ಎದೆ ಬಡಿತ ಜಾಸ್ತಿ ಆಗುತ್ತೆ, ಅವರು ಮಾತಾಡೋದು ಒಂಥರ ಅನ್ಕಂಟ್ರೋಲ್ ಗೊತ್ತಾಗುತ್ತೆ. ಆ ಸಮಯದಲ್ಲಿ ಕೂತ್ಕೊಂಡು ಈ ಅಪಾನವಾಯು ಮುದ್ರೆ ಮಾಡ್ತೀನಿ ಅಂದರೆ ಆಗುತ್ತಾ? ಅದಕ್ಕೇನು ಮಾಡಬೇಕು? ಒಂದು ಹತ್ತು ನಿಮಿಷ ಬ್ರೇಕ್ ತಗೊಳ್ಳಿ. ಈಗ ಅಗ್ನಿ, ವಾಯು, ಆಕಾಶ, ಭೂಮಿ, ಜಲ ಹೇಳ್ಕೊಟ್ಟಿದ್ದೀನಿ, ಪಂಚಭೂತಗಳು. ಈಗ ಕೈಯಲ್ಲಿ ಮಧ್ಯ ಬೆರಳು, ಉಂಗುರ ಬೆರಳು, ಆಕಾಶ, ಭೂಮಿ ಎರಡನ್ನೂ ಕಮ್ಮಿ ಮಾಡಿ. ವಾಯು, ಜಲ ಎರಡು ಬಿಟ್ಬಿಡಿ, ಅಗ್ನಿ, ವಾಯು, ಜಲ ಬಿಟ್ಬಿಡಿ. ಇವಾಗ ಏನೇನು ಕಮ್ಮಿ ಮಾಡಿದಿರಾ? ಆಕಾಶ, ಭೂಮಿ ಎರಡೂ, ಎರಡು ತತ್ವಗಳು ಕಮ್ಮಿ ಮಾಡಿದ್ದೀವಿ. ಒಂದು ಹತ್ತು ನಿಮಿಷ, ಹದಿನೈದು ನಿಮಿಷ ಬ್ರೇಕ್ ತೊಗೊಳ್ಳಿ, ಇದನ್ನ ಇಟ್ಕೊಳ್ಳಿ. ಬೇಕಾದರೆ ನೀವು ಮೀಟರ್ ಇಟ್ಕೊಂಡು ನೋಡಿ, ಮನೆಯಲ್ಲೂ ಸರಿಯೇ, ಜಾಸ್ತಿ ಅಂತ ಆದಾಗ ಇದನ್ನು ಮಾಡಿ, ಹತ್ತರಿಂದ ಹದಿನೈದು ನಿಮಿಷ ಮಾಡಿ ಕಮ್ಮಿ ಆಗುತ್ತೆ. ಬಂದು ಮೀಟಿಂಗ್ ಅಟೆಂಡ್ ಮಾಡಿ, ಕಂಟಿನ್ಯೂ ಮಾಡಿ. ಸರಿ, ಇನ್ನೊಂದು ವಿಷಯ. ಈಗ ಸ್ನಾನ ಮಾಡಿ ಬರ್ತಾರೆ, ಬಿಸಿ ನೀರು ಅಥವಾ ಏನೋ ಸ್ನಾನ ಮಾಡಿ ಬಂದಾಗ ಕೆಲವರಿಗೆ ಬಿ ಪಿ ಜಾಸ್ತಿ ಆಗುತ್ತೆ. ಬಂದು ಸುಸ್ತಾಗಿದೆ ಅಂತ ಕೂತ್ಕೊಳ್ತಾರೆ. ಹೇಗೆ ಸ್ನಾನ ಮಾಡಬೇಕು ಹೇಳ್ಕೊಡ್ತೀವಿ ಹೇಳ್ಕೊಡ್ತೀವಿ ಕೊಡ್ತೀನಿ. ಎಲ್ಲರೂ ಬಿ ಪಿ ಇರೋರು, ಇಲ್ದಿರೇ ಇರೋರು ಎಲ್ಲರೂ ಹೇಗೆ ಸ್ನಾನ ಮಾಡಬೇಕು ಅಂತ ಹೇಳ್ಕೊಡ್ತೇನೆ. ನೀರನ್ನ ಉಯ್ಕೊಳ್ಳೋದು, ಮುಖ ಒರೆಸ್ಕೊಳ್ಳೋದು ಅದೆಲ್ಲ ಮಾಡಬಾರ್ದು. ನಿಧಾನವಾಗಿ ಶಾಂತ ರೀತಿಯಲ್ಲಿ ಸ್ನಾನ ಮಾಡಿ. ಮಾಡಿದ ತಕ್ಷಣ ಟವಲ್ ಇರುತ್ತೆ ಅಲ್ವಾ, ಹೇಗೆ ಒರೆಸ್ಕೊಳ್ಳೋದು? ಫಸ್ಟ್ ಮುಖ ಒರೆಸ್ಕೋಬಾರ್ದು. ನೋಡಿ, ಈ ಥರ ಇಟ್ಕೊಳ್ಳಿ, ಕಾಣಿಸ್ತಾ ಇದೆಯಾ? ಹೀಗೆ ಕ್ರಾಸ್ ಒನ್ ಟೂ ತ್ರೀ, ಮತ್ತು ಈ ಕಡೆ ಒನ್ ಟೂ ತ್ರೀ ಬೆನ್ನು ಒರೆಸ್ಕೊಳ್ಳಿ. ಒರೆಸ್ಕೊಂಡ್ರೆ ಆಮೇಲೆ ಇದನ್ನು ಚೆನ್ನಾಗಿ ಮಡಿಸಿ ಈ ರೀತಿಯಾಗಿ ಇಟ್ಕೊಳ್ಳಿ. ಚೆನ್ನಾಗಿ ನೋಡ್ಕೊಳ್ಳಿ, ಸೂಕ್ಷ್ಮವಾಗಿ ಹೇಳ್ಕೊಡ್ತೀನಿ. ಒಂದಕ್ಕೆ ಹತ್ತು ಸತಿ ವಿಡಿಯೋನ ಓಪನ್ ಮಾಡಿ ನೋಡಿ. ಹೀಗೆ ನಿಂತ್ಕೊಂಡು ಕೈ ಹೀಗೆ ಎತ್ತರ ಇಟ್ಕೊಳ್ಳಿ ಇಲ್ಲಿಂದ, ಯಾಕೆಂದರೆ ಹೇಳ್ತೀನಿ, ಇಲ್ಲಿಂದ ನಿಧಾನವಾಗಿ ಅದು ತ್ರೀ ತ್ರೀ ಮಾಡಿದ್ವಿ, ಇದು ಆಲ್ಟರ್ನೇಟಿವ್ ಮಾಡಬೇಕು. ಇಲ್ಲಿಂದ ನೋಡಿ ನಿಧಾನವಾಗಿ ನಿಧಾನವಾಗಿ ಇಲ್ಲಿ ಬಂತು, ಇಲ್ಲಿ ಬಂತು, ಮತ್ತು ಇಲ್ಲಿ ಎದೆ, ಎರಡು ಎದೆ ಇಲ್ಲಿ ಬಂತರ ನಿಧಾನವಾಗಿ ಈ ಸೊಂಟ ಹತ್ರ ಬಿಟ್ಬಿಡಿ. ಈಗ ಆಲ್ಟರ್ನೇಟಿವ್ ಈ ಕೈ ಆದಮೇಲೆ ಈ ಕೈ ಇಲ್ಲಿಂದ ನಿಧಾನವಾಗಿ ಉಸಿರು ತಗೊಂಡು ಉಸಿರು ಬಿಡ್ತಾ ಬಿಡಿ. ಹೀಗೆ ಇಲ್ಲಿ ಮತ್ತು ಎರಡು ಮೂರು ಆಲ್ಟರ್ನೇಟಿವ್, ಎರಡನೇದು ನಿಧಾನವಾಗಿ ಶಾಂತ ರೀತಿಯಲ್ಲಿ ಮಾಡಿ. ಯಾಕೆಂದರೆ ನಾವು ಸ್ನಾನ ಮಾಡಿ ಬಂದಮೇಲೆ ಎಷ್ಟೋ ಕೆಲಸಗಳು ಇರುತ್ತೆ ನಮಗೆ. ಎರಡು ಮೂರು ಮೂರು ಆಲ್ಟರ್ನೇಟಿವ್ ಮಾಡಿ ಮಾಡಿದ್ವಿ ಅಂದರೆ ಆಲ್ ವರ್ಮ ಪಾಯಿಂಟ್ಸ್, ಇಲ್ಲಿ ಇರುವ ಎಲ್ಲ ವರ್ಮ ಪಾಯಿಂಟ್ಗಳು ಆ್ಯಕ್ಟಿವೇಟ್ ಆಗುತ್ತೆ. ಎಷ್ಟು ತನಕ ಇರುವ ಪ ವರ್ಮ ಪಾಯಿಂಟ್ಗಳು ಆ್ಯಕ್ಟಿವೇಟ್ ಆಗುತ್ತೆ. ಆಯಿತು, ಏನು ಬಿ ಪಿ ಇದೆಯೋ ಒಂಥರ ಸಡನ್, ಯಾವುದು ಸರಿ ಸಡನ್ನಾಗಿ ಜಾಸ್ತಿ ಆಗೋದು ಸಡನ್ನಾಗಿ ಕಮ್ಮಿ ಆಗೋದು ಆಗಬಾರ್ದು, ಅದು ಡೇಂಜರ್. ಇವಾಗ ನೀವು ಒಂಥರ ಮ್ಯಾನೇಜಬಲಾಗಿರುತ್ತೆ. ಆಮೇಲೆ ಬಂದು ನೀವೇನು ಮಾಡ್ತೀರೋ ಅದಕ್ಕೆ ಮಾತ್ರೆ ಐತ್ರಿ ಏನು ತೊಗೊಳ್ತೀರೋ ತೊಗೊಳ್ಳಿ, ಸಡನ್ ರೈಸ್ ಆಗಲ್ಲ, ಮ್ಯಾನೇಜಬಲ್. ನಿಮ್ಮ ಬಿ ಪಿ ದಿನನಿತ್ಯ ಬಿ ಪಿ ಏನಿದೆಯೋ ಅದು ಮ್ಯಾನೇಜ್ ಆಗುತ್ತೆ. ಓಕೆ, ಈಗ ಮತ್ತೊಂದು ನಾನು ಹೇಳಿದ್ದೀನಿ, ಹ್ಯಾಂಡಲ್ಲಿ ಎಲ್ಲ ಪಾಯಿಂಟ್ಸ್ಗಳಿದೆ, ಅಂಗಾಲಲ್ಲಿ ಇದೆ. ಸ್ನಾನ ಮಾಡುವಾಗ ಕಾಲಿಟ್ಕೊಳ್ಳಿ ಟೆನ್ ಟೈಮ್ಸ್, ಇಲ್ಲಿ ರಿಫ್ಲೆಕ್ಸಾಲಜಿ ವರ್ಕ್ ಆಗುತ್ತೆ. ಹೀಗೆ ನೀವು ಹಿಂದಿನ ಕಾಲದಲ್ಲಿ ಕೆರೆಯಲ್ಲಿ ಸ್ನಾನ ಮಾಡೋರನ್ನ ನೋಡಿದೆ ಇದೆಲ್ಲ ಮಾಡ್ತಾಯಿದ್ರು. ಇವಾಗ ಎಲ್ಲ ಅರ್ಜೆಂಟು ಎಲ್ಲ ಬಿಟ್ಬಿಟ್ಟಿದ್ವಿ. ಹಿಂಗೆ ಕೈ ಇಟ್ಕೊಳ್ಳಿ, one two three four five six seven eight nine ten, ಆ ಥರ ಎಲ್ಲ ಫಿಂಗರ್ಸಲ್ಲೂ ಮಧ್ಯದಲ್ಲಿ ಮಾಡಬೇಕು. ಅವಾಗ ಈ ಫಂಗಸ್ ಬರೋದು ಅದೆಲ್ಲ ಏನೂ ಇರಲ್ಲ. ಇದೆಲ್ಲ ಮೇಂಟೈನ್ ಮಾಡಿ ದಿನನಿತ್ಯ ನಮ್ಮ ದೇಹನ ನಾವು ಗಮನಿಸ್ಕೋಬೇಕು, ಮೇಂಟೈನ್ ಮಾಡಬೇಕು. ನಾನು ಯಾವಾಗಲೂ ನನ್ನ ಭೌತಿಕ ತರಗತಿಯಲ್ಲೂ ನಾನು ಹೇಳ್ತಾ ಇರ್ತೀನಿ, ಎಲ್ರಿಗೂ ಅಡ್ವೈಸ್ ಮಾಡ್ತಾ ಇರ್ತೀನಿ, ನಾವು ಯಾರಿಗೂ ಭಾರವಾಗಿರಬಾರ್ದು, ಬೇರೆಯವರು ನಮಗೆ ಭಾರವಾಗಿರಬಾರ್ದು.
ಇದು ಯಾರಿಗೂ ಬೇಜಾರಾಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು.